ಈಗಿನ ಕಾಲದಲ್ಲಿ ಎತ್ತು ಮನೆಯವರು ಬಿರಿಯವರು ಕೇಳಿದರೆ ವಾರವನ್ನೇ ಮರೆತು ಬಿಟ್ಟಿದ್ದೆ ಎಂದು ಹೇಳ್ತಾರೆ ಈಗಿನ ಕಾಲದ ಬೇಜವಾಬ್ದಾರಿ ರೈತರು. ಅಷ್ಟೇ ಅಲ್ಲ ದೇವಿ, ಕಾರುಣ್ಯವೇ ಬಂದರೆ ಸಾಕು, 3 ದಿನಗಳ ಎತ್ತಿಗೆ ಅಲಂಕಾರ ಮಾಡಿ ಶ್ರದ್ಧೆ ಮೆರವಣಿಗೆ ಮಾಡಿ ಈ ಊರು ತುಂಬಾ ಕಾರುಣ್ಯಮೆಯ ವಿಜೃಂಭಣೆಯೇ ನಡೆಯುತ್ತಿತ್ತು. ಆದರೆ ಈಗ ಹೇಗಿದ್ದಾರೆ ಗೊತ್ತಾ? ಕಾರುಣ್ಯಮೆ ಬಂದರೆ ಎತ್ತುಗಳಿಗೆ ಒಂದು ಇಡೀ ಮೇವು ಹಾಕದೆ ಮೋಜು ಮಸ್ತು ಮತ್ತು ಯಾವುದಾದ್ರೂ ಹುಡುಗಿಯಿಂದ ತಿರುಗುತ್ತಿದ್ದಾರೆ ಈಗಿನ ಕೆಟ್ಟ ರೈತರ ಮಕ್ಕಳು. ದೇವಿ, ಇಷ್ಟೆಲ್ಲ ಆದ ಮೇಲೆ ಇನ್ನೇಗೆ ಈ ಬಡ ರೈತ ಬದುಕಿ ಬಾಳುತ್ತಾರೆ, ನೀನೇ ಹೇಳು.
ಅಪ್ಪ, ಅಮ್ಮ, ನಾನು ದೊಡ್ಡವನಾಗಿ ಇಡೀ ನಾಡಿಗೆ ಒಳ್ಳೆಯ ರೈತನಾಗಿ ಇಡೀ ದೇಶಕ್ಕೆ ಅನ್ನ ಹಾಕುತ್ತೇನೆ. ಹಾಗೆ ರೈತನೇ ಈ ದೇಶದ ಬೆನ್ನೆಲುಬು ಎನ್ನುವ ಸತ್ಯವನ್ನು ಮರೆತಿರುವ ಆ ಭ್ರಷ್ಟ ರಾಜಕಾರಣಿಗಳಿಗೆ ತಕ್ಕ ಉತ್ತರ ಕೊಟ್ಟು ದೇಶದಲ್ಲಿ ಅತ್ಯುನ್ನತ ಹುದ್ದೆ ಎಂದರೆ ಅದು ರಾಜಕೀಯ ಹುದ್ದೆ ಎಂದು ಹೇಳಬೇಕು. ಯಾವ ಕೂಗು ಇಡೀ ದೇಶದಲ್ಲಿ ಕೂಗಬೇಕು. ಅದುವೇ ನನ್ನ ಉದ್ದೇಶ, ಅದುವೇ ನನ್ನ ಗುರಿ.
ಅಷ್ಟೇ ಅಲ್ಲಪ್ಪ, ಈ ನಾಡಿನಲ್ಲಿ ರೈತರೆಂದರೆ ಕಾಲಕಸದಂತೆ ಕಾಣುತ್ತಿರುವ ಲಕ್ಷ್ಮೀಪುತ್ರರು ಎನಿಸಿಕೊಂಡಿರುವ ಸೊಕ್ಕಿನ ಶ್ರೀಮಂತರು ಹಾಗೂ ಓಟಿಗೋಸ್ಕರ ಹಣವಂತರ ಮಾತಿನಂತೆ ರೈತರಿಗೆ ಮೋಸ ಮಾಡುವ ದುಷ್ಟ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸಿ ಆ ವಿಧಿ ಬರೆದಿರುವ ಹಣೆ ಬರವನ್ನೇ ಅಳಿಸಿ ಅವರಿಗೆ ನವ ಹಣೆ ಬರೆಯುವ ಬ್ರಹ್ಮ ನಾನಾಗಲೇಬೇಕು. ಅಂತವರಿಗೆ ಸಿಗಲೇಬೇಕು ಮುಕ್ತಿ. ನಾವು ಆ ದುಷ್ಟರಾದರೆ ಎಷ್ಟೇ ಬೇಡಿದರೂ ಸಿಗಲಾರದು ಭಕ್ತಿ. ಅವರ ಅಂತ್ಯವೇ ನಮಗೆ ಅಡಿಪಾಯ.
ನೋಡು ಮಕ್ಕಳೇ, ಇದು ಖಂಡಿತ ಒಳ್ಳೆಯವರಿಗೆ ಕಾಲವಲ್ಲ, ಇದು ದುಷ್ಟರಿಗೆ ಕಾಲ. ನೋಡು, ನಮ್ಮಂಥ ಒಳ್ಳೆಯವರು ಆ ದುಷ್ಟ ಶ್ರೀಮಂತರ ಮುಂದೆ ತಲೆಬಾಗಿ ನಿಂತರೆ ಮಾತ್ರ ನಾವು ಈ ಭೂಮಿ ಮೇಲೆ ಬದುಕಕ್ಕಾಗೋದು. ನೋಡಿ ಮಕ್ಕಳ, ಅದಕ್ಕೆ ತಾಯಿಯಾಗಿ ನಿಮಗೊಂದು ಮಾತು ಹೇಳ್ತೀನಿ ನೋಡಿ. ನೀವು ಯಾವಾಗಲೂ ಚೆನ್ನಾಗಿ ಓದ್ಬೇಕು. ಚೆನ್ನಾಗಿ ಓದಿ ನಾಲ್ಕು ಕಾಸು ಸಂಪಾದನೆ ಮಾಡಿದ್ರೆ ಮಾತ್ರ ಈ ಪ್ರಪಂಚದಲ್ಲಿ ವಿರಾಳವಾಗಿ ಬದುಕಲು ಸಾಧ್ಯ.
ಅಪ್ಪ, ದುಡ್ಡಿದ್ರೆ ಹೇಗೆ ಬೇಕಾದರೂ ಬದುಕಬಹುದು ಈ ಭೂಮಿಯ ಮೇಲೆ, ಅಲ್ಲವೇ?
ಹೌದು ಮಕ್ಕಳು.